ಇಪ್ಪತ್ತನೇ ವರ್ಷದ ಲಲಿತ ಸಹಸ್ರನಾಮ ಪಾರಾಯಣ ಆನೇಕಲ್ನ ದೊಡ್ಡ ದೇವಾಂಗ ಬೀದಿ ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಎದುರು ದೇವಾಂಗ ಸಂಘದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಆನೇಕಲ್ ದೇವಾಂಗ ಸಂಘ ಮತ್ತು ಲಲಿತ ಸಹಸ್ರನಾಮ ಸಮಿತಿ ವತಿಯಿಂದ ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಎಲ್ಲ ಸಮಿತಿಯ ಮಾತೆಯರೆಲ್ಲ ಸೇರಿ ಲಲಿತ ಸಹಸ್ರನಾಮ ಪಾರಾಯಣ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ದೇವಾಂಗ ಸಂಘದ ಅಧ್ಯಕ್ಷರು, ಸದಸ್ಯರುಗಳು, ಲಲಿತ ಸಹಸ್ರನಾಮ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಭಕ್ತಾದಿಗಳು ಪೂಜೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ಪೂಜಯಾಮಿ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆದೇವಿ ಸರ್ವಭೂತೇಷು ಮಾತೃ ನಾರಾಯಣಿ ನಮೋಸ್ತುತೆ. ಓಂ ಭೂ
Seven eight.
ಓಂ ಭೂ ಶ್ರೀ ಲಲಿತಾ ಪರಮೇಶ್ವರಿ ಮಾಮಾಹಯಾಮಿ ಆವಾಹಯಾಮಿ ಸರ್ವದೇವತಾಭ್ಯೋ ನಮಃ. ಪ್ರಾಣಪ್ರತಿಷ್ಠಾಪನಾ ಮಹಾಮಂತ್ರಸ್ಯ ಬ್ರಹ್ಮವಿಷ್ಣು ಮಹೇಶ್ವರ ಪರಿಮಳ ಗಂಧಾಧಾರಯಾಮಿ.
ಗಂಧಶೋಭೈ ಅಲಂಕರಣಾರ್ಥಂ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಸಿಂಧೂರಚೂರ್ಣಂ ಸಮರ್ಪಯಾಮಿ. ಆಭರಣಾನ್ ಸಮರ್ಪಯಾಮಿ. ಅಕ್ಷತಾನ್ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ಓಂ ನಮಃ. ಓಂ ಪ್ರದಾಯ ನಮಃ. ಓಂ ವಾಣೀಫಲಪ್ರದಾಯ ನಮಃ. ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ. ಓಂ ಸರ್ವತನಯಾಯ ನಮಃ. ಓಂ ಬುದ್ಧಿಪ್ರಿಯಾಯ ನಮಃ. ನಮಃ. ಓಂ ಚತುರಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ವಿಕಟಾಯ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ಗೌರೀಪುತ್ರಾಯ ನಮಃ. ಓಂ ಗಜಾನನಾಯ ನಮಃ. ಓಂ ವಿಕ್ಷುಕಾಪದೃಶೇ ನಮಃ. ಓಂ ಅಬ್ದೋಪಕರಾಯ ನಮಃ. ಓಂ ಶ್ರೀರಾಯ ನಮಃ. ಓಂ ಶ್ರೀಹೇತವೇ ನಮಃ. ಓಂ ಶ್ರೀಹರ್ಷಿತಾಯ ನಮಃ. ಓಂ ರಾಮಾಚಂದ್ರಪದಾಯ ನಮಃ. ಓಂ ರತೇ ನಮಃ. ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಕೇವಲಾಯ ನಮಃ. ಸಿದ್ಧಾಯ ನಮಃ. ಓಂ ಸಚ್ಚಿದಾನಂದ ವಿಗ್ರಹಾಯ ನಮಃ. ಓಂ ಜ್ಞಾನಿನೇ ನಮಃ. ಓಂ ಮಾಯಾಯುಕ್ತಾಯ ನಮಃ. ಓಂ ಶಾಂತಾಯ ನಮಃ. ಓಂ ಬ್ರಹ್ಮಿಷ್ಠಾಯ ನಮಃ. ಓಂ ಪರಿವರ್ಜಿತಾಯ ನಮಃ. ಓಂ ಪ್ರಮತ್ತರಹಿತ ವೈರಾಯ ನಮಃ. ವ್ಯಕ್ತಮೂರ್ತಯೇ ನಮಃ. ಓಂ ಆಮೂರ್ತಯೇ ನಮಃ. ಓಂ ಪಾರ್ವತಿ ಶಂಕರೋದ್ಭವ ಕೇವಲೋತ್ತಮವರದಾಯ ನಮಃ. ಓಂ ಸಮಸ್ತ ಜಗದಾಧಾರಾಯ ನಮಃ. ವರಮೂಷಕವಾಹನಾಯ ನಮಃ. ಕೃಷ್ಣಹಸ್ತಾಯ ನಮಃ. ಪ್ರಸನ್ನಾತ್ಮನೇ ನಮಃ. ಸರ್ವಸಿದ್ಧಿಪ್ರದಾಯಕಾಯ ನಮಃ. ಶ್ರೀಮನ್ಮಹಾಗಣಪತಿ ದೇವತಾಭ್ಯೋ ನಮಃ. ಅಷ್ಟೋತ್ತರಶತನಾಮ ಪುಷ್ಪಾರ್ಚನ ಪೂಜಾಂ ಸಮರ್ಪಯಾಮಿ. ಅತ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಮಹಾಲಕ್ಷ್ಮೀ ನಾರಾಯಣ ದೇವತಾಭ್ಯೋ ನಮಃ. ಅಷ್ಟೋತ್ತರಶತನಾಮ ಪುಷ್ಪಾರ್ಚನ ಪೂಜಾಂ ಕರಿಷ್ಯೆ. ಓಂ ಪ್ರಕೃತ್ಯೈ ನಮಃ. ಓಂ ವಿಕೃತ್ಯೈ ನಮಃ. ಓಂ ನಿತ್ಯಾಯ ನಮಃ. ಓಂ ಸರ್ವಭೂತಹಿತಪ್ರದಾಯ ನಮಃ. ಓಂ ಶ್ರದ್ಧಾಯ ನಮಃ. ಓಂ ವಿಭೂತಯೇ ನಮಃ. ಓಂ ಸುರಭ್ಯೈ ನಮಃ. ಓಂ ಪರಮಾತ್ಮಿಕಾಯ ನಮಃ. ಓಂ ವಾಚ್ಯೇ ನಮಃ. ಓಂ ಪರಮಾಲಯಾಯ ನಮಃ. ಓಂ ಪರಮಾಯ ನಮಃ. ಓಂ ಹೃದಯ ನಮಃ. ಓಂ ಧ್ಯಾನಾಯ ನಮಃ. ಓಂ ಸ್ವದಾಯ ನಮಃ. ಓಂ ಸುಧಾಯ ನಮಃ. ಓಂ ಸತ್ಯಾಯ ನಮಃ. ಓಂ ಲಕ್ಷ್ಮೀ ನಮಃ. ಓಂ ನಿತ್ಯಪುಷ್ಟಾಯ ನಮಃ. ವಿಭಾವಯೇ ನಮಃ. ಓಂ ಆದಿತ್ಯೇ ನಮಃ. ಓಂ ದಿತ್ಯೇ ನಮಃ. ದೀಪ್ತಾಯ ನಮಃ. ವಸುಧಾಯ ನಮಃ. ವಸುಧಾರಿಣ್ಯೇ ನಮಃ. ಓಂ ಕಮಲಾಯ ನಮಃ. ಓಂ ಕಾಂತಾಯ ನಮಃ. ಓಂ ಕಾಮಾಕ್ಷೇ ನಮಃ. ಓಂ ಕಮಲಸಂಭವಾಯ ನಮಃ. ಓಂ ಅನುಗ್ರಹಪ್ರದಾಯ ನಮಃ. ಓಂ ಬುದ್ಧೇ ನಮಃ. ಓಂ ಅಮಲಾಯ ನಮಃ. ಓಂ ಹರಿವಲ್ಲಭಾಯ ನಮಃ. ಓಂ ಅಶೋಕಾಯ ನಮಃ. ಓಂ ಅಮೃತಾಯ ನಮಃ. ಓಂ ದೀಪಾಯ ನಮಃ. ಓಂ ಲೋಕಶೋಕ ವಿನಾಶಿನ್ಯೇ ನಮಃ. ಓಂ ಧರ್ಮನಿಲಯಾಯ ನಮಃ. ಓಂ ಕರುಣಾಯ ನಮಃ. ಓಂ ಲೋಕಮಾತ್ರೆ ನಮಃ. ಓಂ ಪದ್ಮಪ್ರಿಯಾಯ ನಮಃ. ಓಂ ಪದ್ಮಹಸ್ತಾಯ ನಮಃ. ಓಂ ಪದ್ಮಾಕ್ಷೇ ನಮಃ. ಓಂ ಪದ್ಮಸುಂದರ್ಯೇ ನಮಃ. ಓಂ ಪದ್ಮೋತ್ತಮಾಯ ನಮಃ. ಓಂ ಪದ್ಮಮುಖೇ ನಮಃ. ಓಂ ಪದ್ಮನಾಭಪ್ರಿಯಾಯ ನಮಃ. ಓಂ ರಮಾಯ ನಮಃ. ಓಂ ಓಂ ದೇವ್ಯೈ ನಮಃ, ಓಂ ಪದ್ಮಿನ್ಯೈ ನಮಃ, ಪದ್ಮಗಂಧಿನ್ಯೈ ನಮಃ, ಪುಣ್ಯಗಂಧಾಯ ನಮಃ, ಓಂ ಸುಪ್ರಸನ್ನಾಯ ನಮಃ, ಓಂ ಪ್ರಸಾದಾಭಿಮುಖೇ ನಮಃ, ಓಂ ಪ್ರಭಾಯ ನಮಃ, ಓಂ ಚಂದ್ರವದನಾಯ ನಮಃ, ಓಂ ಚಂದ್ರಾಯ ನಮಃ, ಓಂ ಚಂದ್ರಸಹೋದರ್ಯೇ ನಮಃ, ಓಂ ಚತುರ್ಭುಜಾಯ ನಮಃ, ಓಂ ಚಂದ್ರರೂಪಾಯ ನಮಃ, ಓಂ ಇಂದಿರಾಯ ನಮಃ, ಇಂದ್ರಶೀತಲಾಯ ನಮಃ, ಓಂ ಅಹ್ಲಾದಜನನ್ಯೇ ನಮಃ, ಓಂ ಪುಷ್ಟ್ಯೈ ನಮಃ, ಓಂ ಶಿವಾಯ ನಮಃ, ಓಂ ಶಿವ ಶಿವಗತಿಯೇ ನಮಃ, ಓಂ ಸತ್ಯೈ ನಮಃ, ಓಂ ವಿಮಲಾಯ ನಮಃ, ವಿಶ್ವಜನನ್ಯೇ ನಮಃ, ಓಂ ತುಷ್ಟ್ಯೈ ನಮಃ, ಓಂ ದಾರಿದ್ರ್ಯನಾಶಿನ್ಯೇ ನಮಃ, ಓಂ ಪ್ರೀತಿಪುಷ್ಕರಿಣ್ಯೇ ನಮಃ, ಓಂ ಶಾಂತಾಯ ನಮಃ, ಶುಕ್ಲಮಾಲ್ಯಾಂಬರಾಯ ನಮಃ, ಶ್ರೇಯೈ ನಮಃ, ಭಾಸ್ಕರ್ಯೇ ನಮಃ, ಬಿಲ್ವಲ್ಯಾಯ ನಮಃ, ವರಾರೋಹಾಯ ನಮಃ, ಯಶಸ್ವಿನ್ಯೇ ನಮಃ, ಸದಾಧಾರಣಾಯ ನಮಃ, ಓಂ ಹರಿಣ್ಯೇ ನಮಃ, ಹೇಮಮಾಲಿನ್ಯೇ ನಮಃ, ಧನಧಾನ್ಯಮಯೇ ನಮಃ, ಸಿದ್ಧಯೇ ನಮಃ, ತ್ರೈಲೋಕ್ಯಾಯ ನಮಃ, ಶುಭಪ್ರದಾಯ ನಮಃ, ಕೃಪವೇಶ್ವಗದಾನಂದಾಯ ನಮಃ, ಓಂ ವರಲಕ್ಷ್ಮೇ ನಮಃ, ವಸುಪ್ರದಾಯ ನಮಃ, ಓಂ ಶುಭಾಯ ನಮಃ, ಹಿರಣ್ಯಪ್ರಾಕಾರಾಯ ನಮಃ, ಸಮುದ್ರತನಯಾಯ ನಮಃ, ಓಂ ಜಯಾಯ ನಮಃ, ಮಂಗಳಾಯ ನಮಃ, ಓಂ ವಿಷ್ಣುವಕ್ಷಸ್ಥಲಸ್ಥಿತಾಯ ನಮಃ, ವಿಶ್ವವಂದ್ಯೇ ನಮಃ, ಪ್ರಸನ್ನಾಕ್ಷೇ ನಮಃ, ಓಂ ನಾರಾಯಣ ಸಮಾಶ್ರಿತಾಯ ನಮಃ, ದಾರಿದ್ರ್ಯಧ್ವಂಸಿನ್ಯೇ ನಮಃ, ಓಂ ದೇವ್ಯೈ ನಮಃ, ಓಂ ಸರ್ವೋಪದ್ರವನಿವಾರಣ್ಯೇ ನಮಃ, ನವದುರ್ಗಾಯ ನಮಃ, ಮಹಾಕಾಳ್ಯೈ ನಮಃ, ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ, ತ್ರಿಕಾಲ ಜ್ಞಾನ ಸಂಪನ್ನಾಯ ನಮಃ, ಭುವನೇಶ್ವರ್ಯೈ ನಮಃ. ಇತಿ ಶ್ರೀ ಮಹಾಲಕ್ಷ್ಮೀ ದೇವತಾ ಓಂ ಶ್ರೀ ಮಹಾಗಣಪತಿ ದೇವತಾ ಅಷ್ಟೋತ್ತರ ಶತನಾಮ ಪುಷ್ಪಾಂಜಲಿ ಸಮರ್ಪಯಾಮಿ. ಸದಾಶಿವ ದೇವತಾಭ್ಯೋ ನಮಃ. ಓಂ ಶಿವಾಯ ನಮಃ, ಮಹೇಶ್ವರಾಯ ನಮಃ, ಶಂಭುವೇ ನಮಃ, ತ್ರಿಕಾಗ್ನೇ ನಮಃ, ಓಂ ಶಶಿಶೇಖರಾಯ ನಮಃ, ವಾಮದೇವಾಯ ನಮಃ, ವಿರೂಪಾಕ್ಷಾಯ ನಮಃ, ಕಪರ್ದಿನೇ ನಮಃ, ನೀಲಲೋಹಿತಾಯ ನಮಃ, ಶಂಕರಾಯ ನಮಃ, ಶೂಲಪಾಣಿಯೇ ನಮಃ, ಖಟ್ವಾಂಗೇ ನಮಃ, ವಿಶ್ವವಲ್ಲಭಾಯ ನಮಃ, ವಿಭೀಷಿತಾಯ ನಮಃ, ಅಂಬಿಕಾನಾಥಾಯ ನಮಃ, ಶ್ರೀಕೃಷ್ಣಾಯ ನಮಃ, ಸದಾಶಿವ ದೇವತಾಭ್ಯೋ ನಮಃ, ರಾಮಲಿಂಗ ಚೌಡೇಶ್ವರಿ ದೇವತಾಭ್ಯೋ ನಮಃ, ಪಾರ್ವತಿ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಧೂಪಮಾಘ್ರಾಪಯಾಮಿ. ಓಂ ಚಂದ್ರಾರ್ಕಂ ಕರ್ಪೂರಂ ಧೂಪಂ ಸುಗಂಧಂ ಚ ಸುಮನೋಹರಂ ಮಂಗಳಾನಂದ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪದೀಪೋऽಯಂ ಧೂಪಮಹಾ ಧೂಪಮಾಘ್ರಾಪಯಾಮಿ. ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಧೂಪದೀಪಾನಂತರಂ ಆಚಮನೀಯಂ ಸಮರ್ಪಯಾಮಿ. ಆಚಮನಾನಂತರಂ ಪುಷ್ಪಾಣಿ ಸಮರ್ಪಯಾಮಿ. ಓಂ ಭೂರ್ಭುವಸ್ವಃ ತತ್ಸವಿತರ್ವರೆಣ್ಯಂ. ಎಲೆಗೆ ಕೊಡಿ, ಎಲೆಗೆ ಕೊಡಿ, ಎಲೆ. ತತ್ಸವಿತರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಆವಾಹಿತ ಸಮಸ್ತ ದೇವತಾಭ್ಯೋ ನಮಃ. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ.
ಆವಾಹಿತಾದೇವತಾಭ್ಯೋ ನಮಃ. ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಧೂಪದೀಪಾನಂತರಂ ಆಚಮನೀಯಂ ಸಮರ್ಪಯಾಮಿ. ಆಚಮನಾನಂತರಂ ಪುಷ್ಪಾಣಿ ಸಮರ್ಪಯಾಮಿ. ಓಂ ಭೂರ್ಭುವಃ ಸ್ವಃ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. ಶ್ರೀ ಲಲಿತಾ ಪರಮೇಶ್ವರಿ ದೇವತಾಭ್ಯೋ ನಮಃ. ಆವಾಹಿತ ಸಮಸ್ತ ದೇವತಾಭ್ಯೋ ನಮಃ. ಕದಲೀಫಲಂ ಓಂ ಘೃತಂತ್ವಾ ಸತ್ಯೇನ ಪರಿಷಿಂಚಾಮಿ. ಓಂ ಘೃತಂತ್ವಾ ಸತ್ಯೇನ ಪರಿಷಿಂಚಾಮಿ. ಅಮೃತಮಸ್ತು ಅಮೃತೋಮಸ್ತರ್ಣಮಸಿ ಸ್ವಾಹಾ. ಓಂ ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಸಚ್ಚಿದಾನಂದಮಯ ಬ್ರಹ್ಮಣೇ ಸ್ವಾಹ. ಆವಾಹಿತ ಸಮಸ್ತ ದೇವತಾಭ್ಯೋ ನಮಃ. ಕದಲೀಫಲಂ ನಿವೇದಯಾಮಿ. ನಾರೀಕೇಳಫಲಂ ನಿವೇದಯಾಮಿ. ಮಹಾಗಣಪತಿ ದೇವತಾಭ್ಯೋ ನಮಃ. ಪುರೋಪಹಾರಂ ನಿವೇದಯಾಮಿ. ಮಧ್ಯಮ ಪಾದಸ್ಯ ಹಸ್ತಪ್ರಕ್ಷಾಳನಸ್ಯ ಪಾದಪ್ರಕ್ಷಾಳನಸ್ಯ ಪುನರಾಚಮನೀಯಂ ಸಮರ್ಪಯಾಮಿ. ಭೋಗೀಫಲ ಸಮಾಯುಕ್ತಂ ನಾಗವಲ್ಲೇ ನಲಿತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಭೋಗೀಫಲ ತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಗರ್ಭಸ್ಥಂ ದೇವಬೀಜಂ ವಿಭಾವಸೋ ಅನಂತ ಪುಣ್ಯಫಲದಂ ತತಶ್ಯಾತಿ ಹಿರಣ್ಯಗರ್ಭಾಯ ನಮಃ. ಸುವರ್ಣ ದಕ್ಷಿಣಾಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣ ಪುಷ್ಪಾಣಿ ಸಮರ್ಪಯಾಮಿ. ಆವಾಹಿತ ಸಮಸ್ತ ದೇವತಾಭ್ಯೋ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ಓಂ ಹಿರಣ್ಯಪಾತ್ರರೂಪಂ ತನುವ್ಯೋಗಾಮಿ ಏಕದಾ ಬ್ರಹ್ಮಣೋ ವಹಂತಿ ಏಕದೇವ ಯಜಮಾನಃ ಆಯುಷ್ಯೇವ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಮಸ್ತೆ ನಾರಾಯಣಾಯ ಶ್ರೀಮಾನ್ ನಮೋ ನಮಃ. ಸ್ವಯಂ ರೂಪೇ ನಮೋ ದೇವಾಯ ಮಹಾಲಕ್ಷ್ಮೀ ವಿದ್ಮಹೇ ತತ್ಪತ್ನ್ಯೈ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಆವಾಹಿತ ಸಮಸ್ತದೇವತಾಭ್ಯೋ ನಮಃ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರಂ ಆಚಮನೀಯಂ ಸಮರ್ಪಯಾಮಿ. ಆಚಮನಾನಂತರಂ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ರಾಜಾಧಿರಾಜಾಯ ಪ್ರಸದ್ಯಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇತ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಆವಾಹಿತ ಸಮಸ್ತದೇವತಾಭ್ಯೋ ನಮಃ ಇತಿ ವೇದೋಕ್ತಮಂತ್ರಪುಷ್ಪಂ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ವಂದನಾಪೂರ್ವಕ ಮನಸಾವಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಎಲ್ಲರೂ ಕೊಡಿ. ಆ, ಎಲ್ಲರೂ ಹೇಳಿ. ಓಂ ವಕ್ರತುಂಡ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಮನಸಾಭಿಷ್ಟ ಪ್ರಾರ್ಥನಾನ್ ಸಮರ್ಪಯಾಮಿ. ಗಣಪತಿನ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಕಾರ್ಯಕ್ರಮ ಲಲಿತಾ ಸಹಸ್ರನಾಮ ಪಾರಾಯಣ ವಾರ್ಷಿಕೋತ್ಸವ ಕಾರ್ಯಕ್ರಮ. ಈಗ.
ಈ ಕಡೆ ನೈವೇದ್ಯ ಕೊಟ್ಬಿಡಿ. ಈ ವರ್ಷ ನೋಡಿ, ಲಲಿತ ಸಹಸ್ರನಾಮ ಪಾರಾಯಣ ಪ್ರತಿ ಶುಕ್ರವಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಇವತ್ತಿಗೆ ಇಪ್ಪತ್ತು ವರ್ಷಗಳಾಗ್ತಾ ಇದೆ. ಆ ಇಪ್ಪತ್ತು ವರ್ಷಗಳ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಹಾಗೆ ಅಕ್ಷತೆ ಸ್ವಲ್ಪ ಕೊಡಿ ಎಲ್ಲರಿಗೂ. ಅಕ್ಷತೆ ಹೂವು ಬಂದಿದೆಯಾ ಎಲ್ಲರಿಗೂ? ಅಕ್ಷತೆ ಹೂವು ಕೊಡ್ತೀನಿ. ತಗೋ, ನೀನು ತಗೊಂಡೋಗಿ. ಅಕ್ಷತೆ ಹೂವನ್ನ ಎಡಗೈಲಿ ಹಾಕೊಳ್ಬೇಕು. ಅಕ್ಷತೆ ಹೂವ ಎಡಗೈಲಿ ಹಾಕೊಳ್ಬೇಕು, ಬಲಗೈ ಅದ್ರ ಮೇಲೆ ಮುಚ್ಕೊಳ್ಬೇಕು. ಬಲಗೈ ಅದ್ರ ಮೇಲೆ ಮುಚ್ಕೊಳ್ಬೇಕು. ಬಲಗಡೆ ತೊಡೆ ಮೇಲೆ ಇಟ್ಕೊಳ್ಬೇಕು. ಬಲಗಡೆ ತೊಡೆ ಮೇಲೆ ಇಟ್ಕೊಳ್ಳಿ. ನೋಡಿ, ಈಗ ಅಸ್ಯಾಂ ಶುಭದಿನೌ ಅಸ್ಯ ಯಜಮಾನಸ್ಯ. ನೋಡಿ, ಎಲ್ಲರೂ ಈಗ ಪೂರ್ವೋಚ್ಚರಿತ ಏವಂಗಣ ವಿಶೇಷಣ ವಿಶಿಷ್ಟಾಯ ಶುಭ ತಿಥೌ. ನಿಮ್ಮ ಗೋತ್ರಗಳನ್ನ ಹೇಳ್ಕೊಳ್ಳಿ, ನಿಮ್ಮ ನಿಮ್ಮ ಗೋತ್ರವನ್ನು ಹೇಳ್ಕೊಳ್ಳಿ. ನಾರದ ಮಹರ್ಷಿ ಗೋತ್ರೋದ್ಭವಸ್ಯ. ಆ ನಿಮ್ಮ ಮನೆಯವರ ಯಜಮಾನರು ಮತ್ತೆ ಎಲ್ಲರ ಸಂಕಲ್ಪ ಮಾಡ್ಕೊಳ್ಳಿ, ಎಲ್ಲರ ಹೆಸರನ್ನ ಸ್ಮರಣೆ ಮಾಡ್ಕೊಳ್ಳಿ. ರಾಮ್ ನಾಮಧೇಯಸ್ಯ ಲತಾ ನಾಮಧೇಯಃ. ಮಕ್ಕಳ ಹೆಸರು ಎಲ್ಲರ ಹೆಸರು ಹೇಳ್ಕೊಳ್ಳಿ. ಹೇಳಿ. ಸಹ ಕುಟುಂಬಾನ ಅದ್ಯ ಮಮ ಉಪಾತ್ತ ಸಮಸ್ತ ದುರಿತಕ್ಷಯ ಕುಟುಂಬ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುಷ್ಯ ಆರೋಗ್ಯ ಅಷ್ಟೈಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಸಮಸ್ತ ವ್ಯವಹಾರ ಅಭಿವೃದ್ಧ್ಯರ್ಥಂ ಮಹಾಲಕ್ಷ್ಮಿ, ಧನಲಕ್ಷ್ಮಿ, ಆಯುಷ್ಯ, ಆರೋಗ್ಯ, ಐಶ್ವರ್ಯ ಅಭಿವೃದ್ಧ್ಯರ್ಥಂ ಶ್ರೀ ಲಲಿತಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಯಥಾಶಕ್ತಿ ಶ್ರೀ ಲಲಿತಾ ಪರಮೇಶ್ವರಿ ದೇವತಾ ಅಷ್ಟೋತ್ತರ ಸಹಸ್ರನಾಮ ಪಾರಾಯಣ ಕುಂಕುಮಾರ್ಚನ ಆಚಾರ್ಯ ಮುಖೇನ ಮಹಂ ಕರಿಷ್ಯೆ. ನೋಡಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಇದ್ರ ಜೊತೆಯಲ್ಲಿ ನಿಮ್ಮ ಸಂಕಲ್ಪ ಕೋರಿಕೆ ಏನಿದೆ ಅದನ್ನು ಸೇರಿಸ್ಕೊಳ್ಳಿ. ನಿಮ್ಮ ಇಡೀ ಕುಟುಂಬಕ್ಕೆ ಆಯುಷ್ಯು, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಯಾಗಲಿ. ದಿನೇ ದಿನೇ ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀಲಿ, ದೀರ್ಘ ಸೌಮಂಗಲ್ಯ ಬರಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕೈಲಿಟ್ಕೊಂಡ್ರೆ ಅಕ್ಷತೆಯನ್ನ ನಿಮ್ಮ ಮುಂದಿರತಕ್ಕಂಥ ಮಹಾಲಕ್ಷ್ಮಿ ಶ್ರೀಚಕ್ರದ ಮೇಲೆ ಅರ್ಪಣೆ ಮಾಡಿ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರ್ಸಮೃತಂ ಬ್ರಹ್ಮ ಭೂರ್ಭುವಃ ಸ್ವಃ. ಮಹಾಲಕ್ಷ್ಮಿ.
ನಮಃ. ಕಾಮೇಶಬದ್ಧ ಮಾಂಗಲ್ಯ ಸೂತ್ರಶೋಭಿತ ಕಂದರಾಯೇ ನಮಃ. ಕನಕಾಂಗದ ಕೇಯೂರ ಕಮನಿ ರತ್ನಗೇವೇಯ ಚಿಂತಾ ಕಾಲೋಲ ಮುಕ್ತಾ ಫಲನ್ವಿತಾಯೇ ನಮಃ. ಮುಚಹಯೇ ನಮಃ. ಲಕ್ಷರೋಮಾಲತಾದಾರ ಸಮುನ್ನೇಯ ಮಧ್ಯಮಾಯೇ ನಮಃ. ಅರುಣಾರುಣ ಕೌಸುಂಬ ವಸ್ವಭಾಸ್ವತ್ತಟೀತಣ್ಯೇ ನಮಃ. ರತ್ನಹಿಂಗಿನಿ ಕಾರಮ್ಯ ದರ್ಶನಾ ಮಾಣಿಕ್ಯಕೂಟಾಕಾರ ಜಾನುದ್ವಯ ವಿರಾಜಿತಾಯೇ ನಮಃ. ಇಂದ್ರಗೋಪ ಪರಿಕ್ಷಿಪ್ತ ಸರಗೂಢ ಪರಿಜಿತಾಯೇ ನಮಃ. ಗೂಢಗುಂಭಾಯೇ ನಮಃ. ನಮಃ. ಸಾಧ್ವೀನವಲ್ಲಭಾಯೇ ನಮಃ. ಸುಮೇರುಮಧ್ಯಶೃಂಗಸ್ಥಾಯೇ ನಮಃ. ಶ್ರೀಮನ್ನಗರನಾಯಿಕಾಯೇ ನಮಃ. ಚಿಂತಾಮಣಿಗೃಹಾಂತಸ್ಥಾಯೇ ನಮಃ. ಪಂಚಬ್ರಹ್ಮಾಸನಸ್ಥಿತಾಯೇ ನಮಃ. ಮಹಾಪದ್ಮಾಟವೀ ನಮಃ. ಸುಧಾಸಾಗರ ಮಧ್ಯಸ್ಥಾಯೇ ನಮಃ.
ಗುರುಗಳು ಬರ್ತಾಯಿದ್ರು. ನಾವು ಯೋಗ ಕ್ಲಾಸು, ಯೋಗ ಶಿಕ್ಷಕಿಯಾಗಿದ್ದೆ, ಅಲ್ಲೆಲ್ಲ ಗುರುಗಳು ಬರ್ತಾಯಿದ್ರು. ಅವರು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಾನು ಓದಿರಲಿಲ್ಲ, ನನಗೆ ಅಕ್ಷರ ಬರಲ್ಲ, ಹೆಂಗೆ ಹೇಳೋದು ಅಂತ ಹೇಳಿದೆ. ಆಗ ಅವರು ಹೇಳಿದ್ರು, ನೀನು ದೇವಸ್ಥಾನಕ್ಕೆ ಹೋಗು, ಅಲ್ಲೇ ನಿನಗೆ ಹೇಳ್ಕೊಡೋರು ಬರ್ತಾರೆ, ಹಾಗಾಗಿ ನೀನು ಪ್ರತಿ ಶುಕ್ರವಾರ ದೇವಸ್ಥಾನಕ್ಕೆ ಹೋಗು ಅಂದರು. ಇಲ್ಲ, ಯಾರು ಬಂದ್ರೂ ನನಗೆ ಓದೋಕ್ಕೆ ಬರಲ್ಲ, ನಾನು ಹೇಗೆ ಹೇಳಲಿ ಅಂತ ಹೇಳಿದಾಗ, ಹತ್ತು ವರ್ಷ ಹೋಗ್ತೀನಿ ದೇವಸ್ಥಾನಕ್ಕೆ, ನಾನು ಬರ್ತೀನಿ ಅಂತ ಹೇಳು, ನಿನಗೆ ಬರುತ್ತೆ ಅಂತ ಹೇಳಿದ್ರು. ನಾನು ಅದೇ ಥರದಲ್ಲಿ ಸಂಕಲ್ಪ ಮಾಡಿದೆ. ಹತ್ತು ವರ್ಷ ನಾನು ಪ್ರತಿ ಶುಕ್ರವಾರ ಬರ್ತೀನಿ, ನನ್ನ ಜೊತೇಲಿ ಇನ್ನೂ ನಾಲ್ಕಾರು ಜನ ಬನ್ನಿ ನೀವು ಅಂತ ಹೇಳಿ ಏನೋ ಒಂದು ನಾಲ್ಕಾರು ಜನ ಸೇರಿಸ್ಕೊಂಡು ಮಾಡ್ತಾಯಿದ್ವಿ. ಹಾಗೆ ನಮ್ಮ ಗುರುಗಳು ಹೇಗೆ ಹೇಳಿದ್ರೋ ಹಾಗೆ ಮಾತೆಯರು ನನ್ನ ಜೊತೆ ಕೈ ಜೋಡಿಸಿದ್ರು, ನನ್ಗೆ ಅಕ್ಷರ ಬರೆದಿದ್ರು. ಅವರೇ ಬಂದಾಗ ಹೇಳ್ತಾ ಇರಿ ಹೇಳ್ತಾ ಇರಿ ಅಂತ ಹೇಳೋದು. ಈಗ ನಾನೇ ಹತ್ತು ಜನಕ್ಕೆ ಹೇಳ್ಕೊಡುವಾಗ ಆಗಿದ್ದೀನಿ. ಹಾಗಾಗಿ ಇದು ಇಪ್ಪತ್ತನೇ ವರ್ಷ ಆಯಿತು. ಇದಕ್ಕೆ ನಮ್ಮ ದೇವಾಂಗ ಸಂಘದವರು ಎಲ್ಲರೂ ಸಹಕಾರ ಕೊಟ್ಟು, ನೀವು ಏನೇ ಮಾಡಿ ನಾವಿದ್ದೀವಿ, ನೀವು ಏನೇ ಕಾರ್ಯಕ್ರಮ, ಎಷ್ಟು ದೊಡ್ಡ ಕಾರ್ಯಕ್ರಮ ಆದರೂ ಆಡಿ, ಆಟ ಆಡ್ತೀವಿ, ನಾವು ಪ್ರೈಜ್ ಕೊಡ್ತೀವಿ, ಮತ್ತು ಮಾತೆಯನ್ನು ಸೇರಿಸ್ತಾ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾವು ಇಪ್ಪತ್ತು ವರ್ಷದಿಂದ ಸತತವಾಗಿ ಶುಕ್ರವಾರ ನವರಾತ್ರಿ ಹಬ್ಬ, ಹೀಗೆ ಜನ್ವಾರದ ಹಬ್ಬ, ಯಾವುದೇ ಹಬ್ಬಗಳಲ್ಲಿ ನಮ್ಮ ಲಲಿತಾ ಸಹಸ್ರನಾಮ ಇಲ್ದಿರ ಯಾವುದೇ ಕಾರ್ಯಕ್ರಮಗಳು ನಡೆಯೋದಿಲ್ಲ ನಮ್ಮ ದೇವಾಂಗ ಕಾಲದಲ್ಲಿ. ಹಾಗಾಗಿದೆ. ಅದೇ ತಕ್ಕಂಗೆ ಎಲ್ಲ ಮಾತೆಯರು ಬರ್ತಾರೆ ಸಂತೋಷದಿಂದ. ಮೊದಲಾಗಿದ್ರೆ ಬರೀ ಗಂಡು ಮಕ್ಕಳು ಮಾತ್ರ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ಆಗಿಲ್ಲ, ಗಂಡು ಮಕ್ಕಳು ನಾಲ್ಕೇ ನಾಲ್ಕೈದು ಜನ ಇರ್ತಾರೆ, ಹೆಣ್ಮಕ್ಳು ನಾವು ದೇವಸ್ಥಾನ ತುಂಬ ಇದ್ರ ತುಂಬ ಇರ್ತೀವಿ. ಈ ಥರದ್ದು ಬೆಳ್ಕೊಂಡು ಬರ್ತಾ ಇದೆ. ನಾವು ಮೊದಲು ಹತ್ತು ವರ್ಷಕ್ಕೆ ಅಂತ ಸಂಕಲ್ಪ ಮಾಡಿದ್ವಿ, ಆಮೇಲೆ ಚೆನ್ನಾಗಿ ನಡೀತಾ ಇದೆ, ಹದಿನೈದು ವರ್ಷ ಮಾಡೋಣ ಅಂದ್ಕೊಂಡ್ವಿ. ಹದಿನೈದು ವರ್ಷ ಆದಮೇಲೆ ಇಪ್ಪತ್ತು ವರ್ಷ ಮಾಡೋಣ ಅಂದ್ಕೊಂಡ್ವಿ. ಇವಾಗ ಇಪ್ಪತ್ತು ವರ್ಷನೂ ಪೂರ್ಣ ಆಗಿದೆ. ಇವಾಗ ಸಂಕಲ್ಪ ಮಾಡ್ತಾ ಇದ್ದೀವಿ ಇಪ್ಪತ್ತೈದು ವರ್ಷ ಮಾಡೋಣ ಅಂತ. ಅದು ಹಂಗೆ ಹೇಳ್ತಾ ಈ ಥರದ್ದು ಎಲ್ಲ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಎಲ್ಲರಿಗೂ ನಮಗೆ ಮನಸ್ಸಿಗೆ ತುಂಬ ಸಂತೋಷ ಆಗಿದೆ. ಯಾರಿಲ್ಲಿ ಬಂದು ಮಾತೆಯರು ಲಲಿತಾ ಸಹಸ್ರನಾಮ ಹೇಳ್ತಾ ಇದ್ದಾರೆ, ಅವರು ಎಲ್ಲ ಹೇಳ್ತಾರೆ ನಾಲ್ಕಾರು ಜನ ನಾವು ಬಂದಮೇಲೆ ನಮ್ಗೆ ಏನೇನೋ ಆಗಿದೆ, ಆ ಥರ ಈ ಥರ ಎಲ್ಲ ವಿಷಯಗಳು ಹೇಳ್ತಾ ಇರ್ತಾರೆ. ನಾವು ಮನೆ ಕಟ್ಕೊಂಡ್ವಿ, ನಮ್ಮ ಮಕ್ಕಳ ಮದುವೆ ಆಯಿತು, ಈ ಥರದ್ದು ವಿಷಯಗಳು ಬೇಕಾದಷ್ಟು ಹೇಳ್ತಾ ಇರ್ತಾರೆ. ಅದೇ ಥರದಾಗಿ ಇನ್ನು ಮುಂದೆನೂ ಇನ್ನು ಐದು ವರ್ಷನೂ ಎಲ್ಲರೂ ಬಂದು ಸಹಕಾರ ಕೊಟ್ಟು ಹೇಳ್ಬೇಕು ಅಂತ ಹೇಳ್ತಾ ನಾನು ಮಾತಾ.
ಈ ದಿನ ಈ ಈ ದಿನ ನಮ್ಮ ಲಲಿತಾ ಮಂಡಳಿಯಿಂದ ಲಲಿತಾ ಮಂಡಳಿಯವರು ಇದಕ್ಕೆಲ್ಲ ಕಾರಣಕರ್ತರಾದ ಲೀಲಕ್ಕ ಅವರು ಮತ್ತು ಮೀನಾಕ್ಷಕ್ಕ ಅವರು ಒಂದು ದಿವಸ ದೇವಸ್ಥಾನಕ್ಕೆ, ನಮ್ಮ ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನ ದೊಡ್ಡಬೀದಿ ಆನೇಕಲ್ ಟೌನ್, ಅವರು ಒಂದು ದಿವಸ ದೇವಸ್ಥಾನಕ್ಕೆ ಬಂದು ಸಂಕಲ್ಪ ಮಾಡಿಕೊಂಡ್ರು, ನಾವು ಲಲಿತಾ ಮಂಡಳಿ ಸ್ಟಾರ್ಟ್ ಮಾಡೋಣ ಹೇಳೋಣ ಅಂತ. ನಮ್ಮ ಲೀಲಕ್ಕ ಅವ್ರಿಗೆ ಒಬ್ಬರು ಗುರುಗಳು, ನೀವು ಪ್ರೇರಣೆ ಆಗಿ ನೀವು ಲಲಿತಾ ಮಂಡಳಿಯನ್ನು ಎಲ್ರಿಗೂ ಹೇಳ್ಕೊಡಿ ಹೇಳ್ಕೊಡಿ. ಅವರು ಓದಿಲ್ಲ ಬರೆದಿಲ್ಲ, ಸ್ಕೂಲ್ಗೆ ಹೋಗಿಲ್ಲ, ಆದ್ರೂ ನೀವು ಹೇಳ್ಕೊಡ್ತಾ ಹೇಳ್ಕೊಡ್ತಾ ಬರುತ್ತೆ ಅಂತ ಹೇಳವ್ರೆ ಅವರು. ಅದಕ್ಕೋಸ್ಕರ ನಮ್ಮ ದೇವಸ್ಥಾನದಲ್ಲಿ ಬಂದು ಒಂದು ದಿವಸ ಹೇಳ್ತಾ ಹೇಳ್ತಾ ಅವ್ರಿಗೆ ಪೂರ್ತಿ ಬರುತ್ತೆ ಬಂತು. ಅದೇ ರೀತಿ ಎಲ್ರೂ ಮಹಿಳೆಯರನ್ನ ಬನ್ನಿ ಕಲ್ತ್ಕೊಳ್ಳಿ ಹೇಳಿ ಅಂತ ಹೇಳ್ತಾಯಿದ್ರು. ಆವಾಗ ನಾವು ಎಲ್ಲರೂ ಬಂದು ಸೇರಿಕೊಂಡು ಆ ದಿನದಿಂದ ಈ ದಿನವರೆಗೂ ಲಲಿತಾ ಮಾ ಶುಕ್ರವಾರ ಶುಕ್ರವಾರ ಲಲಿತಾ ಸಹಸ್ರನಾಮ ಹೇಳ್ಕೊಂಡು ಬರ್ತಾಯಿದ್ದೀವಿ. ಆವತ್ತು ಸ್ಟಾರ್ಟ್ ಮಾಡಿದ್ದು ಈ ದಿನ ಇಪ್ಪತ್ತು ವರ್ಷ ಆಯಿತು. ಇನ್ನೂ ಇಪ್ಪತ್ತೈದನೇ ವರ್ಷನ ಪೂರೈಸಬೇಕು ಅನ್ನೋ ನಮ್ಮ ಅಭಿಲಾಷೆ ಇದೆ. ನೋಡೋಣ, ದೇವ್ರಿಚ್ಛೆ, ಆ ತಾಯಿ ಲಲಿತಾದೇವಿದು ಇಚ್ಛೆ, ಆ ಚೌಡೇಶ್ವರಿ ರಾಮಲಿಂಗ ಚೌಡೇಶ್ವರಿ ದೇವ್ರದ್ದು, ಪಾರ್ವತಿ ದೇವಿದು ಆಶೀರ್ವಾದ ನಮ್ಮ ಮೇಲೆಲ್ಲ ಇದೆ ಅಂತ ತಿಳ್ಕೊತೀವಿ. ಆದ್ರೂ ನಾವು ಇಷ್ಟು ಒಗ್ಗಟ್ಟಿಂದ ಈ ಥರ ಮಾಡಿ ಅದಕ್ಕೆ ಸಹಕಾರ ಮಾಡಿದವರು ನಮ್ಮ ದೇವಾಂಗ ಸಂಘದ ಆನೇಕಲ್ ಟೌನ್ ಎಲ್ರೂ ಗಂಡಸರು ಬಂದು ನಮಗೆ ಪುರುಷರು ಮಹಿಳೆಯರು ಎಲ್ಲರೂ ಬಂದು ಸಹಕಾರ ಮಾಡ್ತಾರೆ. ಒಬ್ಬರಿಂದ ಆಗೋದಲ್ಲ ಇದು, ಎಲ್ಲರೂ ಬಂದು ಮಾಡ್ತಾರೆ. ಅವರು ನಮ್ಮ ಜೊತೆ ಸಹಕಾರ ಮಾಡ್ತಾರೆ. ಸ್ವಚ್ಛತೆ ಮಾಡಿ ಮಹಿಳಾ ಮಂಡಳಿಯವರೆಲ್ಲ ದೇವಸ್ಥಾನ ಸ್ವಚ್ಛತೆ ಮಾಡಿ ಈ ಕಾರ್ಯಕ್ರಮ ಮಾಡಿಕೊಡ್ತೀವಿ. ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದ ಎಲ್ಲ ಮಹಿಳೆಯರಿಗೂ ಮತ್ತು ಮೀನಾಕ್ಷಕ್ಕ ಲೀಲಕ್ಕ ಅವ್ರಿಗೆ ನಮ್ಮ ಕೋಟಿ ಕೋಟಿ ನಮನಗಳು. ನಮ್ಮ ಹೆಸರು ಶೋಭಾ. ನಮ್ಮ ಲಲಿತಾ ಮಂಡಳಿಯಲ್ಲಿ ಇಪ್ಪತ್ತೈದು ಜನ ಇದ್ದೀವಿ. ಎಲ್ಲರೂ ಸಹಕಾರ ಮಾಡ್ತಾರೆ. ಈ ರೀತಿ ನಡೆಸ್ಕೊಂಡು ಬಂದಿರೋದು ನಮ್ಮ ದೇ ಈ ಈ ರೀತಿ ನಡ್ಸ್ಕೊಂಬರೋದಕ್ಕೆ ನಮ್ಮ ದೇವಿ ಕೃಪೆನೇ ನಮಗೆ ಆಶೀರ್ವಾದ. ಇದಕ್ಕೆಲ್ಲ ನಾವು ಸಲ್ಲಿಸ್ಬೇಕಾಗಿರೋದು ಲೀಲಕ್ಕ ಅವ್ರಿಗೆ. ಇಪ್ಪತ್ತನೇ ವರ್ಷದ ಇದು, ಇಪ್ಪತ್ತನೇ ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಇಪ್ಪತ್ತೈದನೇ ವರ್ಷಕ್ಕೂ ಹೋಮ ಮಾಡಿಸಿ ಪೂಜೆ ಮಾಡಿಸಿ ಎಲ್ಲ ಬಂದವ್ರಿಗೆಲ್ಲ ಊಟಗಳು ಮಾಡಿಸ್ಬೇಕು ಅಂತ ಸಂಕಲ್ಪ ಇದೆ. ಆ ಸಂಕಲ್ಪ ನೆರವೇರಿಸ್ಕೊಡ್ತಾರೆ ಲಲಿತಾದೇವಿ ಗಾಯತ್ರಿ ದೇವಿ ಅಂತ ನಮ್ಮ ನಂಬಿಕೆ ಇದೆ. ಜೈ ಭುವನೇಶ್ವರಿ.
ಇದು ಇಪ್ಪತ್ತೈದನೇ ವರ್ಷ ಅಂತಲೇ ಅಲ್ಲ, ಸದಾ ನಾವಾದಮೇಲೆ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಸದಾ ಆ ಅಮ್ಮನ ಸೇವೆ ಮಾಡ್ಕೊಂಡು ಹೋಗೋದು ಅಂತನ್ನೋದೇ ನಮ್ಮ ಸ ಆಸೆ. ಆ ಅಮ್ಮ ಎಲ್ಲರಿಗೂ ಆಶೀರ್ವಾದ ಕೊಟ್ಟು ಅವ್ರು ಎಲ್ಲರ ಕೈಲೂ ಸೇವೆ ಮಾಡಿಸ್ಕೊಳ್ಳಿ.